ಎಲ್ಲರಿಗೂ ನಮಸ್ಕಾರ. ಈ ದಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಒಂದು ಈ ಚಿತ್ರದ ಲಾಂಚಿಂಗನ್ನು ಇಟ್ಕೊಂಡಿದ್ದಾರೆ ಇವತ್ತು. ತುಂಬ ಖುಷಿ ಆಯಿತು ನನಗೆ. ಯಾಕೆಂದರೆ ನಮ್ಮ ಅರುಣ್ ಅವರು ವಿಜಯ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ ಸ್ಟೂಡೆಂಟ್ ಆಗಿದ್ದರು. ಆಗ ನಾನು ಪ್ರಿನ್ಸಿಪಲ್ ಆಗಿದ್ದೆ ಅಲ್ಲಿ. ಸೊ ನನ್ನ ಸ್ಟೂಡೆಂಟ್ ಇಷ್ಟು ದೊಡ್ಡದಾಗಿ ಬೆಳೆದು ನಿಂತಿರೋದು ನನಗೆ ತುಂಬ ಖುಷಿ ಆಗ್ತಾ ಇದೆ. So all the best Arun.
Thank you ma'am, thank you ma'am.
ಈ ಚಿತ್ರ ವಿದ್ಯಾರ್ಥಿ ವಿದ್ಯಾರ್ಥಿನ ನಮಗೆಲ್ಲರಿಗೂ ಗೊತ್ತಿದೆ, ಸ್ಟೂಡೆಂಟ್ ಬಗ್ಗೆನೇ ಈ ಚಿತ್ರವನ್ನು ಇದು ಮಾಡಿದ್ದಾರೆ. ಇದರಲ್ಲಿ ನಾನು ಹೀರೋಗೆ ಒನ್ ಆಫ್ the ಮೂರು ಜನ ಹೀರೋಸು, ಮೂರು ಜನ ಹೀರೋಯಿನ್ಸು. ಇದರಲ್ಲಿ ಒಬ್ಬ ನಮ್ಮ ಈ ಮಗ ಹೆಸರು ಮರ್ತೋಯ್ತು, Vivaan.
Vivaan.
Vivaan ಅವನಿಗೆ ಮದರಾಗಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಈ ರೋಲು. ಅದರಲ್ಲಿ ಒಂದು ನೆನೆಸ್ಕೊಳ್ಬೇಕು ಅಂದರೆ ಅರುಣ್ ಅವರು ಒಂದು ನಂದು ಟು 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 ಸಾಂಗ್ನ ಈ ಚಿತ್ರದಲ್ಲಿ ನನಗೆ ಆ್ಯಕ್ಟ್ ಮಾಡಿಸಿದ್ದಾರೆ. ಅದನ್ನು ತುಂಬ ಖುಷಿ ಆಯಿತು. ಆ ಸಾಂಗಲ್ಲಿ ಶಂಕರ್ ನಾಗ್ ಅವರು ಫ್ಯಾನ್ ಆಗಿರ್ತಾರೆ ನನ್ನ ಮಗ, ಅಮ್ಮ ನೀವು ಮಾಡಿ ಮಾಡಿ ಅಂತ ಅದೊಂದು ಘಟನೆ, ಆ ಒಂದು ಇನ್ಸಿಡೆಂಟ್ ಬರುತ್ತೆ. ಅದೊಂದು ನೆನಪಿಸ್ಕೊಳ್ಳುವಂಥ ಒಂದು ಸಿಚುಯೇಷನ್ ಇದರಲ್ಲಿ. ಚಿತ್ರದಲ್ಲಿ ಎಲ್ಲ ಕಲಾವಿದರು ಇದ್ದಾರೆ. ನಮ್ಮ ಪುರಾಣಿಕ್ ಅವರು ಹಾಗೂ ಪ್ರಶಾಂತ್ ಸರ್ ಅವರು, ಬಹಳಷ್ಟು ಆರ್ಟಿಸ್ಟ್ಗಳು ಇದ್ದಾರೆ. ಸ್ವಲ್ಪ ಲೇಟ್ ಆಗೋಯ್ತು, ಹಾಗಾಗಿ ನಾನು ಎಲ್ಲ ಒಂದು ಸ್ವಲ್ಪ ಮರೀಲಿಕ್ಕೆ ಇದಾಯಿತು. ಸೊ ಅಲ್ಲಿ ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈಗಿನ ಒಂದು ಜನ್ರೇಷನ್ನು ಹೇಗೆ ದಾರಿ ತಪ್ಪಿದ್ರೆ ಯಾವ ರೀತಿಯ ಎಲ್ಲ ಅನಾಹುತ ಆಗುತ್ತೆ ಅನ್ನೋ ಒಂದು ಘಟನೆಗಳು ಈ ಚಿತ್ರದಲ್ಲಿ ಇದೆ. ಒಂದು ಸರಿಯಾದ ಒಂದು ಪರ್ಸನ್ ಬಂದು ಅವ್ರಿಗೊಂದು ಮಾರ್ಗದರ್ಶನ ತೋರಿಸೋ ಒಂದು ಇದರಲ್ಲಿ ನಡೆಯುವಂಥ ಈ ಥರ ಒಂದು ಘಟನೆಗಳಿದೆ ಈ ಚಿತ್ರದಲ್ಲಿ. ಸೊ ಈ ಚಿತ್ರದಲ್ಲಿ ನಾನು ನಟಿಸಿದ್ದು ತುಂಬ ಖುಷಿ ಆಯಿತು ನನಗೆ. So all the best Arun and everybody team, ಎಲ್ಲರಿಗೂ ನನ್ನ ಒಂದು ಬ್ಲೆಸ್ಸಿಂಗ್ಸ್ ಇರುತ್ತೆ. Thank you so much. ಸಾರಿ, ಈ ಇಂಪಾರ್ಟೆಂಟ್ ವ್ಯಕ್ತಿ ಯಾರು ಅಂತ ಹೇಳ್ಬೋದಲ್ಲ ಹೇಳ್ಬೋದಲ್ಲ ಅವರೇ ಚಂದನ್ ಶೆಟ್ಟಿ ಅವರು. ಈ ಒಂದು ವ್ಯಕ್ತಿ ಬಂದು ಈ ಎಲ್ಲ ಒಂದು ಈ ಚಿತ್ರದಲ್ಲಿ ಎಲ್ಲ ಒಂದು ಆ ಒಂದು ಸಾಲ್ವ್ ಮಾಡೋವಂಥ ಕ್ಯಾರೆಕ್ಟರ್ ಅವ್ರದ್ದು. ಅವ್ರಿಗೊಂದು ಒಳ್ಳೆಯ ಮಾರ್ಗದರ್ಶನವನ್ನು ಕೊಟ್ಟು ಅವ್ರನ್ನ ಸರಿ ಮಾಡಲ್ಲ, ವಿದ್ಯಾರ್ಥಿನ ಸರಿ ಮಾಡೋ ಥರವಲು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ನಾನು ಫ್ಯಾನ್ ಕೂಡ. ತುಂಬ ಚೆನ್ನಾಗಿ ಆಡ್ತಾರೆ. ಒಂದು ಈ ಒಂದು ಟ್ರೆಂಡಲ್ಲಿ ಬಂದ ಒಂದು ಒಂದು ಹೊಸ ಟ್ರೆಂಡ್ ಅಂತ ಅಂದರೆ ಈ ಚಿತ್ರರಂಗಕ್ಕೆ. ಸೊ ನಿಮ್ಮ wife she is not there. I am fan of both of them. <laughs> Okay, God bless you, all the best.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.